ಸ್ನೇಹಿತರೆ ನಮಸ್ಕಾರ, ವಿ ನ್ಯೂಸ್ಗೆ ಸ್ವಾಗತ. ನಾನು ಮತ್ತೊಮ್ಮೆ ಮೇಲೇರಿ ಮಂಜಣ್ಣ ನಾಟಿ ವೈದ್ಯರನ್ನು ನಿಮಗೆಲ್ಲರಿಗೂ ಪರಿಚಯ ಮಾಡಲು ಬಂದಿದ್ದೇನೆ. ಈಗಾಗಲೇ ನಿಮಗೆ ಮೇಲೇರಿ ಮಂಜಣ್ಣನವರ ಪರಿಚಯ ಹಿಂದಿನ ವಿಡಿಯೋದಲ್ಲಿ ಮಾಡಿದ್ದೇನೆ. ಆದರೂ ಮತ್ತೊಮ್ಮೆ ವೀಕ್ಷಕರ ಒತ್ತಾಯದ ಮೇರೆಗೆ ಜನರಿಗೆ ಉಪಯೋಗ ಆಗಲಿ ಎಂದು ಮೇಲೇರಿ ಮಂಜಣ್ಣನವರ ಊರಿಗೆ ಬಂದಿದ್ದೇನೆ. ಬನ್ನಿ, ನಾಟಿ ವೈದ್ಯರು ಮೇಲೇರಿ ಮಂಜಣ್ಣನವರನ್ನು ಭೇಟಿ ಮಾಡೋಣ. ನಮ್ಮ ವಿಡಿಯೋ, ನಮ್ಮದು V news channel ನೋಡಿ ಯಾರಾದರೂ ಬಂದಿದ್ರಾ?
ಹಾಂ, ಬರ್ತಾ ಇದ್ದಾರೆ ಅಣ್ಣ.
ಹಾಂ, ಎಷ್ಟು ಜನ ಬಂದಿದ್ದರು?
ಒಂದು ನಾಲ್ಕೈದು ಜನ ಬಂದಿದ್ದರು. ಇವರು ಓಳು ಶ್ರೀನಿವಾಸಪುರದಲ್ಲಿ ಇವರು ಇವ್ರ ನೆಂಟ್ರು ಹೇಳಿದ್ರು, ಇವರು ಬಂದಿದ್ದಾರೆ.
ಹಾಂ ಹಾಂ
ಇವ್ರಿಗೆ ಒಂದು 2 ಟ್ಯಾಬ್ಲೆಟ್ ಕೊಟ್ಟಿದ್ದಾರೆ.
ಹಾಂ ಹಾಂ.
ಅದಕ್ಕೆ ಇವರೆಲ್ಲ ಇವಾಗ ಮಾಡಿಸ್ಕೊಂಡು ಬರ್ತಾರೆ.
ಅಂದರೆ ನಮ್ಮ ಚಾನಲ್ ನೋಡಿ ಒಂದಷ್ಟು ಜನಕ್ಕೆ ಉಪಯೋಗ ಆಗಿದೆ.
ಹಾಂ, ನೋಡಿ. ಹಾಂ,
ಜೇನುತುಪ್ಪ, ನಾಟಿ ಹಸುವಿನ ತುಪ್ಪ.
ನಾಟಿ ಹಸು ತುಪ್ಪ
ಹ್ಞೂ, ನಾಟಿ ಹಸು ತುಪ್ಪ ಸಿಗುತ್ತಾ ಇಲ್ಲಿ?
ಸಿಗ್ತದೆ ಪಕ್ಕದೂರಲ್ಲಿ ಹಸುಗಳು ಮಡಗಿದ್ದೀರಿ.
ಹ್ಞೂ ಹ್ಞೂ. ಜೇನುತುಪ್ಪ ಅಂಗಡಿದಾ ಇಲ್ಲ?
ನಾವು ಒಂದೊಂದು ಜೇನು ತಗೊಂಬರ್ತೀರಿ, ಅದು ಸಿಕ್ಕರೆ ಎಲ್ಲೋ ಒಂದು 50 ಗ್ರಾಮ್ ಹಾಕ್ತೀರಿ.
ಹಾಂ ಹಾಂ.
ಅಂಗಡಿಯಲ್ಲಿ ತಗೊಂಬರೋದಿಲ್ಲ, ಇಲ್ಲಿ ನಾಟಿ ತುಪ್ಪ ಸಿಕ್ಕಲ್ಲ. ಸಿಕ್ಕಿದ್ರೆ ಒಳ್ಳೆ ಟೈಮು ದುಡ್ಡು ಇದಾಗ್ತದೆ.
ಹ್ಞೂ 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 ಹ್ಞೂ
ಒಂದು ಜೇನು ತಂದ್ಬಿಟ್ಟು ತುಪ್ಪ ತೋರಿಸಿ ಹಾಕೊಂಡ್ರು ಅದ್ರ ಮೇಲೆ 2 ಐಸ್
ಹ್ಞೂ ಹ್ಞೂ. ಬೇರೆ ಏನೇನಕ್ಕೆ ನೋಡ್ತೀರಣ್ಣ ಮಂಜಣ್ಣ ನೀವು?
ಪೈಲ್ಸ್ಗೆ, ಆಸ್ಮಾ, BP, ಶುಗರ್ಗೆ, ಶುಗರ್ ಗಾಯಗಳಾಗಿ ಕೈಯ ಕಾಲು ಗಾಯಗಳಾಗಿ ಹುಣ್ಣುಗಳಾಗಿರೋದಕ್ಕೆ, ಈ ಕೆಟ್ಟ ಸಿಡುಮುಗಳಾಗ್ತವೆ ಕೈ ಕಾಲಲ್ಲಿ ಬೆನ್ನಲ್ಲಿ, ಕೆಟ್ಟ ಕೆಟ್ಟ ದೊಡ್ಡ ದೊಡ್ಡ ಕುರುಪುಗಳಾಗ್ತವೆ.
ಹ್ಞೂ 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 ಹ್ಞೂ
ನೂತಿ ಎಪ್ಪಳಿಗೆ ಕಪ್ಪು ಕುರುಪೆ ಅಂತೆಲ್ಲ ಹೇಳ್ತಾರೆ ತೆಲುಗಿನಲ್ಲಿ, ಅವೆಲ್ಲ ನೋಡ್ತೀರಿ.
ಹ್ಞೂ ಹ್ಞೂ
ಮಾಮೂಲಿ ಬೀಡಿಂಗ್ ಹೋಗೋದಕ್ಕೆ ಹೆಂಗ್ಸ್ರಕ ಸನ್ನಿಪಾತಕ ತಲೆನೋವು, ಈ ಅಂಗಾಲ್ಗಳೆಲ್ಲ ಜೋಮುಗಳು ಸೊಳ್ಕುಗಳು ಅವೆಲ್ಲ ಆಗ್ತಾವೆ, ಅವಕ್ಕೆಲ್ಲ ಕೊಡ್ತೀರಿ.
ಹ್ಞೂ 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 ಹ್ಞೂ
ಈ ಹುಡುಗರಿಗೆಲ್ಲ ನೋಡ್ತೀರಿ, ಮಕ್ಳಿಗೆ ಏನನ್ನ ಆಗಿರೋದು, ಮಕ್ಳಿಗೆ ಹಾಲಿಲ್ದಿರ ಇರೋದು ಅವೆಲ್ಲ ನೋಡ್ತೀರಿ.
ಹಾಂ ಹ್ಞೂ ಹ್ಞೂ ಹ್ಞೂ
ಶೀತದ ಗಡ್ಡೆಗಳು ಎರಡು ಕಡೆಯೂ ಗಡ್ಡೆ ಬಂದುಬಿಡ್ತದೆ, ಅದು ಎದುರು ಕುಟ್ಕೆಗಳು ಅಂತಾರೆ.
ಹ್ಞೂ ಹ್ಞೂ
ಅಂಥವಕ್ಕೆ ಈ ಕಿವಿ ಸೋರೋದ್ರಕ್ಕೆ ಇವಕ್ಕೆಲ್ಲ ಕೊಡ್ತೀರಿ.
ಹ್ಞೂ ಹ್ಞೂ ಹ್ಞೂ.
ಕೈ ಕಾಲು ಮುರಿದೋದ್ರೆ ಕಟ್ಟುಗಳಾಕ್ತೀರಿ.
ಹಂಗಂದ್ರೆ ನೀವು ನೋಡದೇ ಇರೋದೇ ಇಲ್ಲ, ಎಲ್ಲದಕ್ಕೂ ನೋಡ್ತೀರಾ?
ಎಲ್ಲ ನೋಡ್ತಾ ಇದ್ದೀರಿ.
ಎಲ್ಲ ಇದೆ.
ಏನೋ ದೇವರು ಇವತ್ತಿಗೂ ಯಾರಿಗೂ ಫೈಲೂರು ಆಗಿಲ್ಲ.
ಹಾಂ.
ಅವ್ರ ತಕೋಗಿ ನಮ್ಗೆ ವಾಸಿ ಆಗಿಲ್ಲಪ್ಪ, ಅವ್ರಿಗೆ 100 ರೂಪಾಯಿ ಕೊಟ್ಬಿಟ್ಟು ಬಂದ್ರಿ ಅನ್ನೋರು ಇಲ್ಲ.
ಹಸುಗಳಿಗೂ ಎತ್ತುಗಳಿಗೂ ಎಲ್ಲ ನೋಡ್ತೀರ?
ಹಸುಗಳಿಗೆ ಎತ್ತುಗಳಿಗೆ ಈ ಕುಂದು ಗಾಳ್ಸೆಗೆ ಬೇರೆ ಕೆಟ್ಟ ಕಾಯಿಲೆಗಳು ಏನನ್ನ ಮಾಡಿಸಿರೋದು,
ಹಾಂ ಹಾಂ
ಮಾಟ ಮಂತ್ರ.
ಹಾಲಾಗ್ದಿರ ಇದ್ದರೆ ಈ ಸಾಂಬ್ರಾಣಿ ಮಂತ್ರಿಸ್ಕೊಡೋದು ಅವೆಲ್ಲ ಮಾಡ್ತೀರಿ.
ಹಾಂ ಹಾಂ.
ಈ ದೆವ್ವ ಪಿಶಾಚಿ ಐತೆ ಅಂತಂದರೆ ಅದನ್ನು ಈಚೆ ಹೊರಡಿಸ್ತೀರಿ.
ಹ್ಞೂ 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 ಹ್ಞೂ.
ಅವೆಲ್ಲ ಮಾಡ್ತಾಯಿದ್ದೀರಿ.
ಅಂದರೆ ಮಂಜಣ್ಣ ಹತ್ರ, ಮೇಲೇರಿ ಮಂಜಣ್ಣ ಹತ್ರ ಬಂದರೆ ಎಲ್ಲದಕ್ಕೂ ಚಿಕಿತ್ಸೆ ಸಿಗುತ್ತೆ.
ಮನುಷ್ಯರು ನೋಡಿ ನಾವು ಮದ್ದು ಕೊಡಬೇಕು. ಈ ಮೊಣ್ಕಾಲು ನೋವುಗಳು, ಈ ವಾವಿ ಇರ್ತದೆ, ಈ ಮದ್ದಿಡು ಅಂತ ಇವಾಗ ಈ ನಾಟಿ ಜನಗಳು ಅವ್ರ ಮನೆಯಲ್ಲಿ ಅವರವರೇ ಕೆಟ್ಟೋಗಲಿ ಅಂತ
ಹಾಂ.
ಹ್ಞೂ ಹ್ಞೂ ಹ್ಞೂ.
ಮದ್ದಿಡು ಮಾಡಿರ್ತಾರೆ.
ಹ್ಞೂ ಹ್ಞೂ ಹ್ಞೂ
ಅಂಥವಕ್ಕೆಲ್ಲ ನೋಡ್ತೀರಿ. ಈ ಜಾಸ್ತಿ ವಾವಿಗೆ ಮೊಣ್ಕಾಲು ನೋವುಗಳು, ಬೆನ್ನು ನೋವುಗಳು ಅವೆಲ್ಲ ಬರ್ತವೆ. ಅದಕ್ಕೆಲ್ಲ ಮದ್ದುಗಳು ಕೊಟ್ಟು ಅದನ್ನು ಸರಿಯಾಗಿ ನೋಡ್ತೀವಿ.
ಹ್ಞೂ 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 ಹ್ಞೂ
ಈ ಒಂದು ಕಡೆ ತಲೆನೋವು ಬರ್ತದೆ, ಉಳ್ಕಲ್ಲುಗಳು ಬರ್ತವೆ, ಅವಕ್ಕೆಲ್ಲ ಮದ್ದುಗಳು ಕೊಡ್ತೀವಿ.
ಹ್ಞೂ ಹ್ಞೂ ಹ್ಞೂ. ಇದು ಎಷ್ಟು ವರ್ಷದಿಂದ ನೀವು ಮಾಡ್ತಾ ಇದ್ದೀರಾ?
ನನ್ನ ಸರ್ವೀಸ್ 30 ವರ್ಷದಿಂದ.
30 ವರ್ಷದಿಂದ.
ನಮ್ಮ ತಾತ ಮುತ್ತಾತನವರು, ನಮ್ಮ ಮೂರನೇ ತಾತನವರು ಇದ್ದರು ಶ್ಯಾಮೇಗೌಡನವರು ಅಂತಂದರೆ ಮುಳಬಾಗಿಲು ತಾಲೂಕಲ್ಲೇ ಫೇಮಸ್ ಆಗಿರೋದು ಈ ನಾಟಿ ವೈದ್ಯದಲ್ಲಿ.
ಹಾಂ ಹಾಂ.
ಅವ್ರಿಂದ ಬಂದಿರೋದು ನಮಗೆ.
ಹ್ಞೂ ಹ್ಞೂ
ಮಕ್ಳಿಲ್ದಿರ ಇದ್ದರೆ ಇಲ್ಲಿ ದೇವಸ್ಥಾನ ಐತೆ, ಕಾಟೇರಮ್ಮನ ದೇವಸ್ಥಾನ, ಮುನೇಶ್ವರನ ಪೂಜೆ ಮಾಡ್ತೀರಿ.
ಹ್ಞೂ ಹ್ಞೂ
ಬೇಕಾಗಿದ್ದ ಜನಕ್ಕೊಂದು ಇವಾಗ ಈ ವರ್ಷದಲ್ಲಿ ಒಂದು 5-6 ಜನಕ್ಕೆ ಡೇಟ್ಗಳು ಗ್ಯಾರಂಟಿ ಆಗಿದ್ದಾವೆ, ರಿಸಲ್ಟ್ ಬಂದವೆ.
ಹ್ಞೂ ಹ್ಞೂ
ಏನೋ ದೇವ್ರು ಯಾವುದೋ ಒಂದು ಮಗು ಕೊಡ್ತಾನೆ, ಅಲ್ಲಿ ಬಂದು ಪೂಜೆ ಮಾಡಿಕೊಂಡು
ಹ್ಞೂ ಹ್ಞೂ.
ಎಲ್ಲ ವೈದ್ಯ ಇದೆ ಹಾಗಾದ್ರೆ ಇಲ್ಲಿ.
ಹಾಂ ಹಾಂ. ಮಕ್ಕಳಿಲ್ದೇವರೆಗೂ.
ಆಗ್ತದೆ.
ಹಾಂ ಹಾಂ ಹಾಂ.
ಇಲ್ಲೇ ಪೂಜೆ ಮಾಡಿಕೊಟ್ಟು ಕಾಟೇರಮ್ಮನ ದೇವಸ್ಥಾನ, ಮುನೇಶ್ವರನು ಕಾಟೇರಮ್ಮನು ಇವಾಗ ಎಲ್ಲ ಅಲ್ಲೇ ಇದೆ, ಪಕ್ಕ ಪಕ್ಕದಲ್ಲೇ.
ಕಾಟೇರಮ್ಮನ ದೇವಸ್ಥಾನನಾ? ಹ್ಞೂ. ಎಲ್ಲಿ? ಇಲ್ಲೇ ಮೇಲೇರಲ್ಲಿ?
ಅಲ್ಲಿ ಪೂಜೆ ಮಾಡಿಕೊಟ್ಟು ಅಲ್ಲೇ ದೇವರು ಹೂವು ಕೊಡ್ತದೆ, ಮಕ್ಳು ಆಗ್ತಾವ ಇಲ್ಲ ಅನ್ನೋದು ಆವಾಗಲೇ ಹೇಳ್ಕೊಡ್ತದೆ.
ಹ್ಞೂ ಹ್ಞೂ ಹ್ಞೂ. ಅದು ಯಾವ ವಾರ ಏನು?
ಮಂಗಳವಾರ, ಭಾನುವಾರ, ಶುಕ್ರವಾರ ಪೂಜೆ ಮಾಡ್ಕೊಂಡಿದ್ದೀರಿ.
ಹಾಂ ಹಾಂ
ಅಮಾವಾಸ್ಯಕ್ಕೆ ಜನಗಳು ಅವರು ಇವರು ಬಂದು ಪೂಜೆಗಳೆಲ್ಲ ನೋಡಿಕೊಂಡು ಹೋಗ್ತಾರೆ, ಏನೋ ದೇವ್ರನ್ನ ಕೇಳಿಕೊಂಡು ಹೋಗ್ತಾಯಿದ್ದಾರೆ.
ಹಾಂ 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 ಹಾಂ. ಏನಕ್ಕೆ ಕಣ ಅದು?
ತಲೆಗೆ ದಿವಸ ಬಿಟ್ಟು ನಮ್ಮ ಮದ್ದುಗಳೆಲ್ಲ ಕಷಾಯ ಅದೆಲ್ಲ ಕೊಡೋಣ ಅಂತ.
ಹ್ಞೂ ಹ್ಞೂ ಹ್ಞೂ.
ದರ್ಶನ್ಗ
ಯಾವುದಕ್ಕದು ಔಷಧಿ?
ಈ ಇದೇ ಮದ್ದಿಡು ಒಳಗಡೆ ಮೋಷನು ಹೊಟ್ಟೆ ಕ್ಲೀನ್ ಆಗೋಕ್ಕೆ, ಈ ಅಲ್ಸರ್ ಥರ ಏನನ್ನ ಹೊಟ್ಟೆಯಲ್ಲಿದ್ದರೆ ಅವೆಲ್ಲ ಕ್ಲೀನ್ ಆಗಿಬಿಡ್ತದೆ.
ಹ್ಞೂ ಹ್ಞೂ ಹ್ಞೂ
ಆಮೇಲೆ ನಾವು ಮದ್ದುಗಳು ಕೊಡ್ತೀರಲ್ಲ, ಅವ್ರಿಗೆ ಏನಾನ ಇರೋ ಕಾಯಿಲೆಗಳೆಲ್ಲ ವಾಸಿ ಆಗ್ತದೆ.
ಹ್ಞೂ ಹ್ಞೂ.
ಅವಕ್ಕೆಲ್ಲ ಈ ಮದ್ದಿಡು, ಈ ವಾಂತಿ ವಾಮಿಟ್ ತೆಗಿತಾರೆ ನೋಡು.
ಏನಣ್ಣ? ಹಾಂ ಹಾಂ. ಹ್ಞೂ
ಅಲ್ಲ, ಮದ್ದು.
ನಮ್ಮ ಜ್ಞಾನ ಇಲ್ದಿರ, ಜೀರ್ಣ ಆಗ್ದಿರ ಅವೆಲ್ಲ ಹೆಚ್ಚು ಕಮ್ಮಿಗಳಿರ್ತವೆ. ಆ ಇದ್ರಕ್ಕೆ ಇದರಲ್ಲಿ ನಾವು ಮದ್ದು ಕೊಡ್ತೀರಿ. ಎಳನೀರಲ್ಲಿ ಮದ್ದು ಪೌಡ್ರ್ ಹಾಕಿ ನಾವೇ ಸ್ವಂತ ಮಾಡೋದು.
ಹ್ಞೂ ಹ್ಞೂ
ಆ ಮದ್ದು ಪೌಡ್ರ್ ಮಾಡಿ ಅವ್ರಿಗೆ ಕುಡಿಸ್ತೀರಿ.
ಹ್ಞೂ ಹ್ಞೂ ಹ್ಞೂ
ಈ ತಲೆಯಲ್ಲಿ ಏನನ್ನ ಈ ತಲೆನೋವು ಒಂಥರ ಕೆಟ್ಟೋಗಿರ್ತದೆ, ನಾವು ಹೇಳೋದು ಅವ್ರಿಗೆ ಜ್ಞಾನ ಇರಲ್ಲ.
ಹ್ಞೂ.
ಅದಕ್ಕೆಲ್ಲ ತಲೆ ಸರಿ ಹೋಗುತ್ತೆ. ಅದಕ್ಕೆ ಇದು ನಿಂಬೆಹಣ್ಣಲ್ಲಿ ತಲೆಗೆ ಹಚ್ತೀರಿ.
ಅದೇ ಮದ್ದಿಟ್ಟು ತೆಗಿಯೋಕ್ಕೆ.
ಹ್ಞೂ, ಮದ್ದಿಟ್ಟು ತೆಗಿಯೋಕ್ಕೆ.
ಹಾಂ.
ಹುಡುಕ
ಹ್ಞೂ.
ఏం చదువుతున్నాడు?
ಹೇಳು ನೀವು దేవుని తెలుసుకొని నమిలిసి కస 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 నమిలిసి అర్ధం బర్ధంగానే నమిలు, నున్నగా ఏం నమలొద్దు. ఒక రెండు మూడు బిరువులు నమిలిడిసి మింగిడి. అట్లే కారు కారుగా తెలుస్తుంది. బాగా నమిలిడిసి మింగిడి. ఆ మూడు ఎక్కించి ఈ మూడు ఒకటి.
ఒకటైనా ఇంకొకటి.
ಇದು ಮದ್ದಿ ಹಿಡಿದು ಎಲ್ಲ ಅಣ್ಣ.
ಅದು ಈ ಕತ್ತು ಕೆಳಗೆ ಗಡ್ಡೆಗಳು, ಶೀತದ ಗಡ್ಡೆಗಳು, ಎದುರು ಕುಟ್ಕೆಗಳು ಅದನ್ನ ತಾಕ.
ಹಾಂ ಹಾಂ ಹಾಂ. ಆ ಥರ ಜಾಸ್ತಿ ಅಲ್ವಾ ಚಳಿಗಾಲ?
ಹ್ಞೂ ಹ್ಞೂ.
ಇಲ್ಲಿ ಉದ್ದೂರು ಸ್ಕೂಲಲ್ಲಿ.
9:30 10 ಗಂಟೆ ಮೇಲೆ ಶುರು ಆಗ್ತದೆ ಮೋಷನ್ಸ್ಕ.
ಹಾಂ ಹಾಂ
ಚೆನ್ನಾಗಿ ಮೋಷನ್ಸ್ ಆಗಲಿ, ನಿನ್ಗೆ ಸುಸ್ತು ಕಾಣಿಸ್ಲಿ ಮನುಷ್ಯನ್ಕ.
ಹಾಂ.
ಸ್ವಲ್ಪ ಧೈರ್ಯವಾಗಿರಿ. ಯಾಕಂತಂದರೆ ಈ ಪೇಷಂಟ್ ಥರ ಇರೋದ್ರಕ್ಕ ಎಲ್ಲನ ಒಂದು ಎರಡು ಸಲ ಬೇದಿಗ್ಲಾಗ ಪಟ್ಕೆ ಮರ್ತು ಬಿಟ್ಟು ಇದ್ದೋಗ್ಬಿಡ್ಬೇಡ್ರಿ.
ಇಲ್ಲಪ್ಪ. ಹಾಂ.
ಸುಸ್ತು ಕಾಣಿಸೋ ಗಂಟ, ನಿನ್ನ ಮೈ ಸುಸ್ತು ಕಾಣಿಸೋ ಗಂಟ ಇದ್ಬಿಟ್ಟು ಒಂದು ಲೋಟ ಮಜ್ಜಿಗೆ ಕುಡಿದು ಬಿಡಬೇಕು.
ಹ್ಞೂ.
ಮಜ್ಜಿಗೆ ಕುಡಿದ್ಬಿಟ್ರೆ ಮೋಷನ್ಸ್ ಎಲ್ಲ ನಿಂತೋಗ್ತವೆ. ಆಮೇಲೆ ಒಂದು ಬಿಸಿ ಬಿಸಿ ರಸ ಅನ್ನ ಮಾಡಿ, ಹುಣಸೆ ಹಣ್ಣು ಹಾಕ್ದಿರ ಜೀರಿಗೆ, ಮೆಣಸು, ಬೆಳ್ಳುಳ್ಳಿ ಬೆಳ್ಳುಳ್ಳಿ ಅವೆಲ್ಲ ಹಾಕ್ಬಿಟ್ಟು ರಸ ಮಾಡಿಬಿಟ್ಟು ಅನ್ನ ಮಾಡಿ ತಿಂದರೆ ಮಜ್ಜಿಗೆ ಅನ್ನನೂ ರಸದನ್ನ.
ఏం రై.
ಆಮೇಲೆ ಸ್ನಾನ ಮಾಡ್ಕೊಂಬಿಡ್ರಿ. ಸೀಗೆಕಾಯಿ, ರಾಗಿ ಹಸಿಟ್ಟು ಹಾಕಿ ಚೆನ್ನಾಗಿ ಕಲಸ್ಬಿಟ್ಟು ಒಂದು ಬಟ್ಲಲ್ಲಿ ಚೆನ್ನಾಗಿ ಉಜ್ಕೊಂಬಿಟ್ಟು ಸೋಪು ಶಾಂಪು ಹಾಕ್ಬೇಡ್ರಿ. ಸೀಗೆಕಾಯಿ, ರಾಗಿ ಹಸಿಟ್ಟು ಅದನ್ನು ಹಾಕ್ಬಿಟ್ಟು ಚೆನ್ನಾಗಿ ಉಜ್ಜಿಬಿಟ್ಟು ಸ್ನಾನ ಮಾಡ್ಕೊಂಬಿಟ್ರೆ ಆ ಮೋಷನ್ಸು ನಿಂತೋಗ್ತದೆ. ನಿನ್ಗೆ ನಾಳೆಯಿಂದ, ಇವತ್ತು ಇಷ್ಟು ದಿನದಿಂದ ಹೆಂಗಿರ್ತೈತೆ ನಿನ್ನ ಜ್ಞಾನ, ನಾಳೆಯಿಂದ ಅಷ್ಟು ಕಂಟ್ರೋಲ್ ಆಗ್ತದೆ. ನಮ್ಗೆ ಫೋನ್ ಮಾಡಿ ತಿಳಿಸ್ರಿ. ಆಮೇಲೆ ಮಾಮೂಲಿ ಮದ್ದುಗಳು ಕೊಡ್ತೀರಿ, ನಿನ್ಗಿರೋದೆಲ್ಲ ಕ್ಲಿಯರ್ ಆಗ್ತದೆ. ಸ್ಕಿನ್ನು ಅದು ಇದು ಅವು ಆಗ್ತದೆ.
ಅದು ಒಂಥರ ಇರೋದೆಲ್ಲ ಕ್ಲಿಯರ್ ಆಗುತ್ತೆ.
3 ದಿವಸ ಕಷಾಯ ಕೊಡ್ತೀರಿ.
ಹ್ಞೂ.
ಆ ಕಷಾಯ ಕುಡಿದ್ಬಿಟ್ಟು ಹೋದ್ಮೇಲೆ ಮದ್ದು ಪೌಡ್ರ್ ಮಾಡಿಕೊಡ್ತೀರಿ. ಒಂದು 15 ದಿವಸ ಈಟ್ ಪದಾರ್ಥಗಳು ಜಾಸ್ತಿ ತಿನ್ನಕೂಡ್ದು. ಹಸಿಮೆಣ್ಸಿನ್ಕಾಯಿ, ಬದನೆಕಾಯಿ, ಚಿಕನ್ನು, ಮೀನು, ಈ 4 ಐಟಮ್ಮು ಒಂದು 15 ದಿವಸ ಪಥ್ಯವಿರಬೇಕು.
ಅವು ಇವಾಗಲೂ ತಿಂತಾ ಇರೋದ್ರಿಂದ. ಹ್ಞೂ ಹ್ಞೂ. ಸರಿ ಸರಿ.
ಆರಾಮಾಗಿ ಸರಿ ಹೋಗ್ತದೆ. ನಿನ್ನ ಜೀರ್ಣಶಕ್ತಿ, ನಿನ್ನ ಜ್ಞಾನ ಇರೋದು, ಉಂಟೆ ಥರ ಇರೋದು ಅವೆಲ್ಲನೂ ಆರಾಮಾಗಿ ಸರಿ ಹೋಗ್ತದೆ.
ಹ್ಞೂ. ಅದು ಮೋಷನಿಂದ ಮೇಲೆ ಬಿರಿಯಾನಿ ಕೆಳಗೆ ಇದು ಹುಣ್ಣು ಥರ.
ಹ್ಞೂ, ಅವೆಲ್ಲ ಹೋಗ್ಬಿಡ್ತದೆ.
ಹ್ಞೂ.
ಆರಾಮಾಗಿ ನಿನ್ಗೆ ಏನು ಇವತ್ತಿನಿಂದ ನಾಳೆಯಿಂದ ಆಚೆ ಏನೇನಾಗ್ತದೆ ಅನ್ನೋದು ನಮ್ಗೆ ನೀವು ಕಾಸುಗಳು ಅಲ್ಲ ಮುಖ್ಯ. ಫೋನ್ ಮಾಡಿ ಈ ಥರ ಐತಪ್ಪ, ಈ ಥರ ಮೊದಲಿಗೆ ಹಿಂಗಿತ್ತು, ಇವಾಗ ಹಿಂಗಾಗ್ತದೆ, ಪ್ರಾಬ್ಲಮ್ ಇಲ್ಲ ಅಂತ ತಿಳಿಸಿದ್ರೆ ಇನ್ನೊಬ್ರಿಗೆ ಧೈರ್ಯ ಇರ್ತದೆ.
ಮಾತಾಡ್ತೀನಿ, ಹೇಳ್ತೀನಿ. ಓಕೆ ಓಕೆ, ಹೇಳ್ತೀನಿ.
ಚೆನ್ನಾಗಿದ್ದರೆ ತಿನ್ಬೋದು.
ಇರಲಿ,
ಸಾಯಂಕಾಲ ತಿನ್ಬೋದು ಮಟನ್, ಚಿಕನ್ ತಿನ್ಕೂಡ್ದು. ಮಟನ್ ಇವೆಲ್ಲ ಮೋಷನ್ಸ್ ಆದಮೇಲೆ ಮಟನ್ ತಿನ್ಬೋದು.
ನಾವೇನು ಮಾಡಿಲ್ಲ ಬಿಡು, ಇರಲಿ.
ಇವಾಗ ಹೋಗಿ ಒಂದೆರಡು ಮೊಟ್ಟೆ ತಿನ್ನಲಿ, ನಾಟಿ ಮೊಟ್ಟೆ ಬೇಯಿಸ್ಬಿಟ್ಟು ತಿಂದರೆ ಅನ್ನ ಪಟ್ಟಿಗೆ ಬೇದಿ ಸ್ಟಾರ್ಟ್ ಆಗ್ತದೆ ಹೋಗಿ.
ಹ್ಞೂ, ನಾಟಿ ಎಲ್ಲಿ ಸಿಗಲ್ಲ.
ಹ್ಞೂ, ತಂದು ಕೊಡ್ತಾರೆ, ನಮ್ಮ ಹುಡುಗನ ಕಳಿಸ್ತೀರಿ.
ಸುಣ್ಣ ಹ್ಞೂ.
ಗಡ್ಡೆಗಳು, ಈ ಎದುರು ಕುಟ್ಕೆಗಳು, ಸಲುವ ಗಡ್ಡೆಗಳು, ಶೀತದ ಗಡ್ಡೆಗಳು ಅಂತಾರೆ ನೋಡು, ಅದ್ರಕ್ಕೆ ಅವನ್ನ ಹಾಕೋದು.
ಹ್ಞೂ. ಅದು ಮದ್ದಿಡಿಗೆ ಇವಾಗ ಅದಕ್ಕೂ ಆಗುತ್ತೆ.
ಇದು ನಾವು ಮಾಡ್ತಾ ಇರೋದು ಮದ್ದಿಡ್ಗೆ, ತಲೆಗೆ ಎಲ್ಲ ಹಚ್ಚೋಕ್ಕೆ ಸ್ವಲ್ಪ ಏನು ಮುಗಿಕೋದು.
ಹ್ಞೂ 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 ಹ್ಞೂ. ಮಂಜಣ್ಣ, ಇದು ಏನೇನಕ್ಕೆ?
ಹ್ಞೂ, ಪೈಲ್ಸ್ಗೆ ಈ ಹೆಣ್ಮಕ್ಳು ಡೇಟ್ ಆದಾಗ ಬೀಡಿಂಗ್ ಜಾಸ್ತಿ ಹೋಗ್ತದೆ, ಗರ್ಭಕೋಶ ಹುಣ್ಣು.
ಹ್ಞೂ ಹ್ಞೂ ಹ್ಞೂ.
ಇದರಲ್ಲಿ ಮೂರು ಥರ ಮಾಡ್ತೀರಿ, ಐಟಮ್ಗಳು ಒಂದೇ.
ಹಾಂ.
ಇದರಲ್ಲಿ ನಾವು ಚಕ್ಕೆ ಬೇರುಗಳು, ಗಿಡಮೂಲಿಕೆಗಳು ಈ ಬೀಡಿಂಗ್ ಹೋಗೋದಕ್ಕೆ ಬೇರೆ ಹಾಕ್ತೀರಿ.
ಹ್ಞೂ
ಅಷ್ಟು ಶಾಂತ ಇರೋದಕ್ಕೆ ಸುಗಂಧ ಬೇರುಗಳು, ಈ ನೆಲದಲ್ಲಿ ಬರ್ತದೆ ತಂಗಡಿ ಅಂತ, ಅಂಥವು ಒಂದು 5 ಐಟಮು ಸಪ್ರೇಟ್ ಹಾಕ್ತೀರಿ.
ಹ್ಞೂ ಹ್ಞೂ
ಪೈಲ್ಸ್ಗೆ ರೋಸ್ಟು ಈಟ್ ಕಮ್ಮಿ ಇರೋದಕ್ಕೆ ಒಣ ದ್ರಾಕ್ಷಿ ಚಟ್ನಿ, ಖರ್ಜೂರ ಚಟ್ನಿ, ಬಾದಾಮಿ ಚಟ್ನಿ ಇವೆಲ್ಲ ರೋಸ್ಟು ಜಾಸ್ತಿ ಹಾಕ್ತೀರಿ. ರೋಸ್ಟು ಎಳ್ದಾಗ್ತದೆ, ರೋಸ್ಟ್ ಶಾಂತ ಬರ್ತದೆ ಅಂತ, ಮೈಗೆ ತಂಪು ಬರ್ತದೆ ಅಂತ.
ಹ್ಞೂ.
ಅದರಲ್ಲಿ ಜಾಸ್ತಿ ವಾಸಿ ಆಗ್ತದೆ ಜಲ್ದಿ. ಆ ಮೊಳಕೆ ಕಿತ್ತೋಗೋದಕ್ಕೆ ಇದರಲ್ಲೆಲ್ಲ ಈ ಪೌಡ್ರಲ್ಲಿ 17 ರಕ ಮೂಲಿಕೆಗಳಾಕಿ ಕುಟ್ಟಿದ್ದೀರಿ. ಇವೆಲ್ಲ ಮಿಕ್ಸ್ ಮಾಡಿಬಿಟ್ಟು
ಇದು ನೀವೇ ಸ್ವಂತ ಕುಟ್ಟಿ ಪುಡಿ ಮಾಡಿ?
ಅಂಗಡಿ ಐಟಮ್ಗಳು ಅವ್ರ ಕೈಗೆ ಬರ್ಸ್ಕೊಟ್ಟು ಬಿಡ್ತೀರಿ. ಯಾಕಂತಂದರೆ ಕಾಸುಗಳು ಒಂದು 3-4 ಸಾವಿರ ಖರ್ಚಾಗ್ತದೆ. ಈ ಪಿಸ್ತಾ, ಬಾದಾಮಿ ಇಂಥವೆಲ್ಲ ಬೇಕು, ಖರ್ಜೂರ ಅವೆಲ್ಲನೂ ರೇಟ್ ಜಾಸ್ತಿ ಆಗೋದಕ್ಕೆ ಅವ್ರಿಗೆ ಹೇಳ್ಬಿಡ್ತೀವಿ.
ಹಾಂ, ರೇಟ್ ಜಾಸ್ತಿ ಅದು.
ನಾವು ಕಾಸು ಕೇಳಿ ತಗೊಂಬರೋದಕ್ಕೆ ಅಯ್ಯೋ ಅವ್ರ ಕಾಸುಗೋಸ್ಕರ
ಇವಾಗ ಸಾಯಂಕಾಲಕ್ಕೆ ಇದನ್ನು ತಗೊಳ್ಳೋದಾ?
ಒಂದು ಪೀಸು
ಈಗ ಹೋದ ತಕ್ಷಣ ಊಟ ಮಾಡ್ಬೋದಾ?
ಮಾಡಿಕೊಡ್ದು, ಮೋಷನ್ಸ್ ಆಗೋಗಂಟ ಮಾಡಿಕೊಡ್ದು.
ಹ್ಞೂ, ಹಾಂ, ಅದೇ ಹೇಳಿದ್ದು.
ಇಲ್ಲ,
ಹುಣಸೆ ಹಣ್ಣು ಹಾಕ್ದಿರ ರಸ ಮಾಡಬೇಕು.
ಚೆನ್ನಾಗಿರ್ತದೆ ತಿನ್ನೋಕೆ, ಚೆನ್ನಾಗಿದೆಯಲ್ಲ?
ಇದು ಎಷ್ಟು ದಿವಸ ತಿನ್ಬೇಕಣ್ಣ?
ಜಾಸ್ತಿ ತಿನ್ನಬಾರ್ದು.
ಇದೊಂದು ತಿಂಗಳು ತಿಂದರೆ ಸಾಕು, 5 ವರ್ಷ ನಿನ್ಗೇನು ಇರಲ್ಲ.
ಹಾಂ.
ಆಮೇಲೆ ನಾವು ಇರ್ತೀರೋ ಹೋಗ್ತೀರೋ, 5-6 ವರ್ಷ ಏನೂ ಇರಲ್ಲ.
ಅಯ್ಯೋ,
ರಕ್ತ ಮೈಗೆ ರಕ್ತ ಹಿಡೀತದೆ ಚೆನ್ನಾಗಿ, ಕೈ ಕಾಲುಗಳಿಗೆ ಬಲ ಬರ್ತದೆ, ಏನು ಕಾಯಿಲೆ ಇಲ್ದಿರ.
ಖಾರ ಖಾರ ಇದೆ, ಖಾರ ಇದೆ.
ಎಷ್ಟು ತಿನ್ಬೇಕು ಅದು ಬೆಳಗ್ಗೆ?
ಬೆಳಗ್ಗೆ ಒಂದು ಗೋಳಿ ಅಷ್ಟು ದಪ್ಪ, ಸಾಯಂಕಾಲ ಒಂದು ಗೋಳಿ ಅಷ್ಟು ದಪ್ಪ.
ಹಾಂ. ಹ್ಞೂ
ಊಟಕ್ಕೆ ಮುಂಚೆನಾ ಆಮೇಲೆ?
ಆಗಲ ಕೊಟ್ಟಿದ್ದು ಖಾರ ಇದೆ, ಆಗಲ ಕೊಟ್ಟಿದ್ದು.
ಊಟಕ್ಕೆ ಮುಂಚೆ ಬೆಳಗ್ಗೆ, ಸಾಯಂಕಾಲ ಊಟ ಎಲ್ಲ ಆದಮೇಲೆ ತಿಂದುಬಿಟ್ಟು ಒಂಚೂರು ಬಿಸಿನೀರು ಕುಡಿಬೇಕು. ಉಗುರು ಬೆಚ್ಚಗೆ ಬಿಸಿನೀರು ಕುಡಿದ್ರೆ ಮೈಗೆಲ್ಲ ಚೆನ್ನಾಗಿ ಬಿಸಿ ಆಗ್ತದೆ, ಚೆನ್ನಾಗಿ ನರಗಳ್ಗೆ ಅಂಟುತ್ತೆ.
ಹ್ಞೂ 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 ಹ್ಞೂ.
ಅದೆಲ್ಲನೂ ಚೆನ್ನಾಗಿ ಮೈ ಬರ್ತದೆ, ವಾಸಿ ಆಗ್ತದೆ, ಬ್ಲಡ್ ಇಂಪ್ರೂವ್ಮೆಂಟ್ ಆಗುತ್ತದೆ.
ಹ್ಞೂ.
ನರಕ ಕೈ ಕಾಲುಗಳಿಗೆಲ್ಲ ಬಲ ಬರ್ತದೆ, ಮನುಷ್ಯನಿಗೆ ಶಕ್ತಿ ಬರ್ತದೆ.
ವೀಕ್ನೆಸ್ ಇರೋರ್ಗೆ ಅನುಕೂಲ.
ವೀಕ್ನೆಸ್ ಇರೋರ್ಗೆ ನಾ ವೀಕ್ನೆಸ್ ಇದ್ದು ಈಟ್ ಜಾಸ್ತಿ ಆಗಿರೋದಕ್ಕೆ ಈ ಗರ್ಭಕೋಶದ ಪ್ರಾಬ್ಲಮ್ಗಳು, ಪೈಲ್ಸು ಇಂಥವೆಲ್ಲ ಶುರುವಾಗೋದು, ಬ್ಲೀಡಿಂಗ್ ಹೋಗೋದು.
ನಿಶಕ್ತಿ.